ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ವಿಷಯ ರೇಷ್ಮೆ ಕೃಷಿಯಲ್ಲಿ ಹೂಜಿ ನೊಣಗಳ ನಿಯಂತ್ರಣ ಈ ಕುರಿತು ಸಂದರ್ಶನ. ಭಾಗವಹಿಸುತ್ತಾರೆ ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಎಂಆರ್ ಮುರಳೀಧರ್. ಇವರೊಂದಿಗೆ ಭಾಗವಹಿಸುತ್ತಾರೆ ಎಚ್ಎಂ ಮಹೇಶ್.
ಕೇಳುಗರೆ, ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಳೆದ ವಾರದ ಸಂಚಿಕೆಯಲ್ಲಿ ನಾವು ರೇಷ್ಮೆ ಹುಳುಗಳ ರೋಗಗಳ ನಿರ್ವಹಣೆ ಹಾಗೂ ನಿಯಂತ್ರಣ ಈ ಕುರಿತು ಕೂಡ ಚರ್ಚೆ ಮಾಡಿದ್ವಿ. ತದನಂತರದಲ್ಲಿ ರೇಷ್ಮೆಯ ಉಗಮ ಈ ಕುರಿತು ಸಹ ಚರ್ಚೆಯನ್ನು ಮಾಡಿದ್ವಿ. ಈ ಬಾರಿ ನಾವು ರೇಷ್ಮೆ ಬೆಳೆಯಲ್ಲಿ ಊಜಿ ನೊಣದ ನಿಯಂತ್ರಣ ಈ ಕುರಿತು ಚರ್ಚೆಯನ್ನು ಮಾಡೋಣ. ಈ ಕುರಿತು ಚರ್ಚೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದಂತಹ ಎಂ ಆರ್ ಮುರಳೀಧರ್ ಅವರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ
ಸರ್. ಕಳೆದ ವಾರ ಸಂಚಿಕೆಯಲ್ಲಿ ತಾವು ರೇಷ್ಮೆಯ ಉಗಮ ಈ ಕುರಿತಾಗೆಲ್ಲ ಚರ್ಚೆ ಮಾಡಿದ್ರಿ. ಅದ ನಂತರವಾಗಿ ಈ ವಾರದಲ್ಲಿ ತಾವು ಊಜಿ ನೊಣದ ನಿಯಂತ್ರಣ ಯಾವ ರೀತಿ ಅಂತ ಹೇಳಲಿಕ್ಕೆ ಬಂದಿದ್ದೀರಿ.
ಹೌದು ಹೌದು.
ಸರ್, ಪ್ರಾರಂಭದಲ್ಲಿ ಈ ಊಜಿ ನೊಣ ಅಂದ್ರೆ ಏನು ಅಂತ ಹೇಳ್ತೀರಿ ಸರ್?
ಅದು ಊಜಿ ನೊಣ ಒಂದು ಪರೋಪಜೀವಿ. ಅದು ಏನು ಮಾಡುತ್ತೆ ಅಂದರೆ ರೇಷ್ಮೆ ಹುಳದ ಮೇಲೆ ಅದರ ವಂಶಾಭಿವೃದ್ಧಿಯನ್ನು ಮಾಡುತ್ತೆ. ಅಂದರೆ ರೇಷ್ಮೆ ಹುಳದ ಮೇಲೆ ಮೊಟ್ಟೆ ಇಟ್ಟು ಅದರ ಮರಿ ಹೋಗ್ಬಿಟ್ಟು ರೇಷ್ಮೆ ಹುಳುಗಳ ಒಳಗಡೆ ಹೋಗ್ಬಿಟ್ಟು ಕೊರ್ಕೊಂಡು ಹೋಗ್ಬಿಟ್ಟು ರೇಷ್ಮೆ ಹುಳುಗಳನ್ನು ಸಾಯಿಸುವಂಥ, ಪೂರ್ತಿ ತಿಂದ ಮೇಲೆ ರೇಷ್ಮೆ ಹುಳುಗಳು ಸಾಯುತ್ತೆ. ಇದು ಪರೋಪಜೀವಿ ಆಗಿರೋದ್ರಿಂದ ಇದನ್ನು ನಿಯಂತ್ರಣ ಮಾಡಲಿಕ್ಕೆ ತುಂಬ ಕಷ್ಟ. ಹಾಗಾಗಿ ಹಲವಾರು ವಿಧಾನಗಳು ನಾವು ಇಂಟಿಗ್ರೇಟೆಡ್ ಮ್ಯಾನೇಜ್ ಅಂತ ಹೇಳ್ತೀವಿ. ಎಲ್ಲ ಭೌತಿಕ ವಿಧಾನ ಮತ್ತು ಜೈವಿಕ ವಿಧಾನ ಎಲ್ಲ ವಿಧಾನಗಳು ಉಪಯೋಗಿಸ್ಕೊಂಡು ಇದನ್ನು ನಿಯಂತ್ರಣ ಮಾಡ್ಬೋದು.
ಸರ್, ಕಳೆದ ವಾರ ಸಂಚಿಕೆಯಲ್ಲಿ ತಾವು ರೇಷ್ಮೆ ಹುಳಗಳ ರೋಗಗಳ ನಿರ್ವಹಣೆ ಹಾಗೂ ನಿಯಂತ್ರಣದಲ್ಲಿ ಈ ಊಜಿ ನೊಣದ ಅದಕ್ಕೆ ಸಂಬಂಧಪಡಲ್ವ ಸರ್? ಇದು ಸಪರೇಟ್ ಆದ ಹುಳನ ಅಂತ ಯಾವ ಥರ ಹೇಳ್ತೀರಿ?
ಇದು ರೋಗ ಅಲ್ಲ, ಇದು ಕೀಟ ಆಗಿರೋದ್ರಿಂದ ರೋಗ ನಿರ್ವಹಣೆ. ಇದು ಕೀಟ ಆಗಿರೋದ್ರಿಂದ ಕೀಟ ನಿರ್ವಹಣೆ ಬೇರೆ. ಇದೇನು ಮಾಡಿದ್ರೆ ರೇಷ್ಮೆ ಬೆಳೆಯನ್ನು ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಲಾಸು ಈ ಊಜಿ ನೊಣದಿಂದ ಆಗ್ತಾಯಿದೆ. ಒಂದು ಊಜಿ ನೊಣ ಇನ್ನೂರಿಂದ ಇನ್ನೂರೈವತ್ತು ಮೊಟ್ಟೆಯನ್ನು ಇಡುತ್ತೆ ರೇಷ್ಮೆ ಬೇರೆ ಬೇರೆ ಹುಳುಗಳ ಮೇಲೆ. ಅಂದರೆ ಹೆಚ್ಚು ಕಡಿಮೆ ಒಂದು ಅರ್ಧ ಕೆ ಜಿಯಷ್ಟು ರೇಷ್ಮೆ ಗೂಡು ಲಾಸ್ ಆಗುತ್ತೆ ನಮಗೆ ಒಂದು ಊಜಿ ನೊಣ ಬಂದರೆ. ಹಾಗಾಗಿ ಇದನ್ನು ನಾವು ನಿಯಂತ್ರಣ ಮಾಡೋದು ತುಂಬ ಮುಖ್ಯ.
ಈ ಒಂದು ಊಜಿ ನೊಣ ಯಾವ ಕಾಲದಲ್ಲಿ ಬರುತ್ತೆ, ಇದ್ರ ಲಕ್ಷಣಗಳ ಬಗ್ಗೆ ತಾವೇನು ಹೇಳ್ತೀರಿ?
ಇದು ಸಾಮಾನ್ಯ ವರ್ಷ ಪೂರ್ತಿ ಬರುತ್ತೆ, ಆದರೂ ಮಳೆಗಾಲದಲ್ಲಿ ಹೆಚ್ಚು. ಏನು ಜುಲೈಯಿಂದ ಜೂನ್ ಟು ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಇದೇನು ಮಾಡುತ್ತೆ ಅಂತೇಳಿದ್ರೆ ಈ ಊಜಿ ನೊಣ, ಹೆಣ್ಣು ನೊಣ ಏನು ಮಾಡುತ್ತೆ, ಅದು ಪೂರ್ತಿ ಒಂದು ಪೂರ್ತಿ ಅದು ಒಂಥರ ಪ್ರೆಗ್ನೆಂಟ್ ಅಂತ ಹೇಳಿದ್ವಿ. ಅದನ್ನು ರೇಷ್ಮೆ ಊಜಿ ಅದರ ಮೊಟ್ಟೆಯನ್ನು ತುಂಬಿಕೊಂಡು ಅದರ ಹೊಟ್ಟೆ ಒಳಗೆ ಆ ಮೊಟ್ಟೆಯನ್ನು ರೇಷ್ಮೆ ಹುಳುಗಳ ಮೇಲೆ ಇಡಬೇಕು. ಹಾಗಾಗಿ ಏನೇ ಆದರೂ ಆ ರೇಷ್ಮೆ ಹುಳುವಿನ ಒಂದು ಚರ್ಮದ ಒಂದು ವಾಸನೆ ಬರುತ್ತೆ, ಫೆರ್ಮೋನ್ ಅಂತೇಳಿ. ಆ ವಾಸನೆಯನ್ನು ಹಿಡ್ಕೊಂಡು ಈ ಊಜಿ ನೊಣ ರೇಷ್ಮೆ ಹುಳು ಸಾಕಾಣಿಕೆಯ ಮನೆಯನ್ನು ಪ್ರವೇ ಪ್ರವೇಶ ಮಾಡುತ್ತೆ. ಪ್ರವೇಶ ಮಾಡಿಬಿಟ್ಟು ನಂತರ ಆ ರೇಷ್ಮೆ ಹುಳುಗಳ ಮೇಲೆ ಒಂದೊಂದೇ ಮೊಟ್ಟೆ ಒಂದೊಂದೇ ಮೊಟ್ಟೆ ಇಡ್ತಾ ಹೋಗುತ್ತೆ. ಆ ಮೊಟ್ಟೆ ಎರಡು ದಿನಗಳ ನಂತರ ಅದರ ಮೊಟ್ಟೆಯಿಂದ ಮರಿ ಒಡ್ಕೊಂಡ್ಬಿಟ್ಟು ಆ ಉಜಿ ನೊಣದ ಮರಿ ಒಳಗಡೆ ಹೋಗ್ಬಿಟ್ಟು ಹೂ ರೇಷ್ಮೆ ಹುಳದ ಒಳಗಡೆ ಹೋಗಿ ಕೊರ್ಕೊಂಡ್ಬಿಟ್ಟು ರೇಷ್ಮೆ ಹುಳುವನ್ನು ಒಳಗಡೆಯಿಂದ ತಿಂತಾ ಹೋಗುತ್ತೆ. ಒಂದು ನಾಲ್ಕೈದು ದಿವಸಗಳೇ ಆ ರೇಷ್ಮೆ ಹುಳು ಸತ್ತೋಗುತ್ತೆ. ಈ ಥರ ಇದು ಊಜಿ ನೊಣ ಹಾನಿ ಮಾಡುವಂಥದ್ದು.
ಸರ್, ಈ ಒಂದು ಊಜಿ ನೊಣ ಈ ರೇಷ್ಮೆ ಹುಳು ತನ್ನ ಸೊಪ್ಪನ್ನೆಲ್ಲ ತಿಂದ ನಂತರವಾಗಿ ರೇಷ್ಮೆನ ಬಿಡಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತ ಅಂತ ಹೇಳಿದ್ರಿ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಆ ಸಂದರ್ಭದಲ್ಲಿ ಈ ಒಂದು ಇದರಲ್ಲಿ ಯಾವ ಸಂದರ್ಭದಲ್ಲಿ ಈ ಊಜಿ ನೊಣ ಪ್ರಾರಂಭವಾಗುತ್ತೆ ಅಂತೀರಾ ಸರ್?
ಸಾಮಾನ್ಯವಾಗಿ ಅತಿ ಹೆಚ್ಚು ಕಂಡುಬರೋದು ನಾಲ್ಕನೇ ಹಂತ ಮತ್ತು ಐದನೇ ಹಂತದಲ್ಲಿ. ಚಾಕಿ ಹಂತದಲ್ಲಿ ಕೆಲವು ಸಣ್ಣ ಹುಳದಲ್ಲಿ ಎರಡು ಮೂರನೇ ಹಂತದಲ್ಲಿ ಕಾಣಿಸ್ಕೊಳ್ಬೋದು, ತುಂಬ ಕಡಿಮೆ. ಆದರೆ ಅದರ ವಂಶಾಭಿವೃದ್ಧಿಗೆ ಹೆಚ್ಚಿನ ಆಹಾರ ಬೇಕು ಅಂತ ಏನು ಮಾಡಿದ್ರೆ ಅತಿ ಒಳ್ಳೆ ಗಾತ್ರದ ರೇಷ್ಮೆ ಹುಳುವನ್ನು, ಆರೋಗ್ಯಕರವಾಗಿರುವಂಥ ರೇಷ್ಮೆ ಹುಳುಗಳನ್ನೇ ಅದು ಸೆಲೆಕ್ಟ್ ಮಾಡುತ್ತೆ ಮೊಟ್ಟೆ ಇಡಲಿಕ್ಕೆ. ಹಾಗಾಗಿ ನಾಲ್ಕು ಮತ್ತು ಐದನೇ ಹಂತದ ಅತಿ ಹೆಚ್ಚಾಗಿ ಕಂಡುಬರುವಂಥದ್ದು ಇದು.
ಈ ಒಂದು ಊಜಿ ನೊಣ ಪ್ರಾರಂಭದಲ್ಲಿ ಬಂತು ಅಂದಾಗ ಈ ರೈತರಿಗೆ ಯಾವ್ಯಾವ ಲಕ್ಷಣಗಳು ಗೊತ್ತಾಗುತ್ತೆ ಅಂತ ಹೇಳ್ತೀರಿ ಸರ್?
ಆ ಊಜಿ ನೊಣ ಏನಾಗುತ್ತೆ ಅಂದರೆ ಮೊಟ್ಟೆ ಇಟ್ಟ ಮೇಲೆ ಒಂದು ಮೊದಲನೇ ದಿವಸ ಏನೂ ಗೊತ್ತಾಗೋದಿಲ್ಲ. ಅದರ ಚರ್ಮದ ಮೇಲೆ, ರೇಷ್ಮೆ ಹುಳುವಿನ ಚರ್ಮದ ಮೇಲೆ ಈ ಮೊಟ್ಟೆಯನ್ನು ಸಿಗಿಸುತ್ತದು. ಸಿಗಿಸಿದ ಮೇಲೆ ಆ ಮೊಟ್ಟೆ ಒಳಗೊಂಡು ಹೋದ್ಮೇಲೆ, ಒಳಗಡೆ ಹೋದ್ಮೇಲೆ ಎರಡು ಮೂರನೇ ದಿವಸ ಕಪ್ಪು ಚುಕ್ಕೆ ಥರ ಕಾಣಿಸ್ಕೊಳ್ತವೆ ಅವು ರೇಷ್ಮೆ ಹುಳುಗಳ ಮೈ ಮೇಲೆ ಕಪ್ಪು ಚುಕ್ಕೆ ಕಾಣಿಸ್ಕೊಂಡ್ರೆ ಅದು ಊಜಿ ನೊಣ ಇನ್ಫೆಸ್ಟೇಷನ್ ಆಗಿದೆ ಅಂತ ಖಾತ್ರಿ ಅದು. ಅದನ್ನು ನೋಡ್ಬೋದು. ಆಮೇಲೆ ಆ ಹೂ ಆ ಹುಳ ತಿನ್ನೋದನ್ನ ಸ್ವಲ್ಪ ತಿನ್ಸೋದು ಸ್ವಲ್ಪ ಮಟ್ಟಿಗೆ ನಿಲ್ಲಿಸುತ್ತೆ, ವೀಕ್ ಆಗ್ತಾ ಹೋಗುತ್ತೆ, ಬೇರೆ ಬೇರೆ ರೋಗಗಳು ಅಟ್ಯಾಕ್ ಆಗುತ್ತೆ ಅದಕ್ಕೆ. ವೀಕ್ ಒಳಗಡೆ ಈ ಊಜಿ ನೊಣದ ಮರಿ ಅದನ್ನು ಒಳಗಡೆ ತಿಂತಾ ಹೋಗೋದ್ರಿಂದ ವೀಕ್ ಆಗಿಬಿಟ್ಟು ಅಲ್ಲೇ ಸತ್ತೋಗುತ್ತೆ. ಅಥವಾ ಗೂಡು ಹತ್ತ ಕಟ್ಟುವಂಥ ಹಂತಕ್ಕೆ ಬಂದಿರೋ ಗೂಡು ಕಟ್ಬೋದು, ಆದರೆ ಅದ್ರ ಒಳಗೆ ಇರುವಂಥ ಕೋಶ ಸತ್ತೋಗಿರುತ್ತೆ, ಅದು ಚಿಟ್ಟೆ ಹೊರಗಡೆ ಬರೋದಿಲ್ಲ ಅದರಿಂದ.
ಈ ಒಂದು ಊಜಿ ನೊಣ ಯಾವ ರೀತಿಯಾಗಿ ಹಾನಿ ಮಾಡುತ್ತೆ, ಎಷ್ಟು ಪ್ರಮಾಣದಲ್ಲಿ ಹಾನಿ ಆಗುತ್ತೆ ಅಂತ ಹೇಳ್ತೀರಿ ಸರ್?
ಅದೇ ಹೇಳ್ದ್ನಲ್ಲ ಇವಾಗ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ರೇಷ್ಮೆ ಬೆಳೆದ ಹಾನಿ ಊಜಿ ನೊಣದಿಂದ ಆಗುತ್ತೆ ಅಂದಾಜು. ಅದು ಸರಿಯಾದ ರೀತಿಯಿಂದ ಅದಕ್ಕೆ ನಿಯಂತ್ರಣ ಕ್ರಮಗಳು ಕೈಗೊಂಡ್ರೆ ಅದನ್ನ ನಿಯಂತ್ರಣ ತೊಂಬತ್ತೈದರಿಂದ ತೊಂಬತ್ತೆಂಟು ಪರ್ಸೆಂಟ್ವರೆಗೂ ಅದನ್ನ ನಿಯಂತ್ರಣ ಮಾಡ್ಬೋದು. ಒನ್ ಆರ್ ಟೂ ಪರ್ಸೆಂಟ್ ಹಾನಿ ಆಗ್ಬೋದು ಅಷ್ಟೇ. ಒಂದು ನೊಣ ರೇಷ್ಮೆ ಮನೆ ಪ್ರವೇಶ ಮಾಡ್ತು ಅಂದರೆ ಅರ್ಧ ಕೆ ಜಿ ರೇಷ್ಮೆ ಗೂಡು ಹೋಯಿತು ಅಂತ ಲೆಕ್ಕ.
ಅಂದರೆ ಈ ಊಜಿ ನೊಣ ರೈತರು ಬರದೇ ಇರೋದಕ್ಕೆ ಯಾವ ರೀತಿಯಾಗಿ ಒಂದು ನಿಯಂತ್ರಣ ಕ್ರಮಗಳನ್ನು ಮಾಡ್ಕೋಬಹುದು?
ಪ್ರಮುಖವಾಗಿ ಇದು ಭೌತಿಕ ವಿಧಾನ ಒಂದು ಎರಡು ಮೂರು ವಿಧಾನ ಅಂದರೆ ಭೌತಿಕ ವಿಧಾನದಲ್ಲೂ ನಾವು ನಿಯಂತ್ರಣ ಮಾಡ್ಬೋದು, ಜೈವಿಕ ವಿಧಾನದಲ್ಲೂ ನಿಯಂತ್ರಣ ಮಾಡ್ಬೋದು, ರಾಸಾಯನಿಕ ವಿಧಾನದಲ್ಲೂ ನಿಯಂತ್ರಣ ಮಾಡ್ಬೋದು. ಒಟ್ಟು ಎಲ್ಲ ಇಂಟಿಗ್ರೇಟೆಡ್ ಥರ ನಿಯಂತ್ರಣ ಕ್ರಮಗಳನ್ನು, ಸಮಗ್ರ ನಿಯಂತ್ರಣ ಕ್ರಮಗಳನ್ನು ಅನುಸರಿಸಿದ್ರೆ ಇದನ್ನು ನಾವು ತುಂಬ ಸುಲಭವಾಗಿ ನಿಯಂತ್ರಣ ಮಾಡೋದು. ಪ್ರಮುಖವಾಗಿ ನಾವು ಭೌತಿಕ ವಿಧಾನ ಅಂತೇಳಿ ಆ ಉಜಿ ನೊಣ ರೇಷ್ಮೆ ಮನೆಯೊಳಗೆ ಪ್ರವೇಶ ಮಾಡದೇ ಇರೋದಂತ ತಡೆಯೋದು ಪ್ರ ತುಂಬ ಮೈನ್ ಅದು. ಅದಕ್ಕೆ ಏನು ಮಾಡಬೇಕು, ನಾವು ರೇಷ್ಮೆ ಹುಳು ಸಾಕಾಣಿಕೆ ಮನೆಯನ್ನು ಅಥವಾ ಶೆಡ್ ಇರ್ಬೋದು, ಆ ಪ್ರವೇಶ ದ್ವಾರದಲ್ಲಿ ಅಥವಾ ಕಿಟಕಿಗಳಿರ್ಬೋದು, ಎಲ್ಲ ಕಡೆಗೂ ಮೆಷಿನ್ ಅಳವಡಿಸ್ಕೊಂಡು ಆ ನೊಣ ಪ್ರವೇಶ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಆಂಟ್ ಚೇಂಬರ್ ಅಂದರೆ ಪ್ರವೇಶ ಮಾಡೋಕ್ಕೆ ಬದಲು ನೇರವಾಗಿ ರೇಷ್ಮೆ ಹುಳು ಸಾಕಾಣಿಕೆ ಮನೆಗೆ ಪ್ರವೇಶ ಮಾಡೋದು ಬದಲು ಒಂದು ಮೊದಲು ಒಂದು ಸಣ್ಣ ಕೋಣೆಯ ಪ್ರವೇಶ, ನಂತರ ಹುಳು ಸಾಕಾಣಿಕೆ ಮಾಡುವಂಥ ಪ್ರವೇ ಪ್ರದೇಶಕ್ಕೆ ಪ್ರವೇಶ ಮಾಡೋ ಥರ ಮಾಡಿಕೊಂಡ್ರೆ ಈ ಊಜಿ ನೊಣಗಳು ಒಳಗಡೆ ಪ್ರವೇಶ ಮಾಡದೇ ಇರೋ ರೀತಿಯಲ್ಲಿ ನಾವು ನಿಯಂತ್ರಣ ಮಾಡ್ಬೋದು.
ಸರ್, ಈ ಒಂದು ಜೈವಿಕ ವಿಧಾನ, ಭೌತಿಕ ವಿಧಾನ ಅಂತ ಹೇಳಿದ್ರಿ. ಪ್ರಾರಂಭದಲ್ಲಿ ಭೌತಿಕ ವಿಧಾನದ ಕುರಿತಾಗಿ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ತೀರಿ?
ಹೌದು, ಇಲ್ಲ ಭೌತಿಕ ವಿಧಾನ ಅಂತ ಹೇಳಿದ್ರೆ ಊಜಿ ನೊಣ ಆ ರೇಷ್ಮೆ ಹುಳು ಸಾಕಾಣಿಕೆ ಮೊ ಹುಳುಗಳ ಮೇಲೆ ಮೊಟ್ಟೆ ಇಡದೇ ಇರೋ ರೀತಿಯಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡುವ ಸ್ಟ್ಯಾಂಡ್ ಇರ್ಬೋದು, ಅದಕ್ಕೆ ಬಲೆಯನ್ನು ಹಾಕು ನೈಲಾನ್ ಬಲೆಗಳನ್ನು ಹಾಕುವಂಥದ್ದು, ಅಥವಾ ರೇಷ್ಮೆ ಹುಳು ಸಾಕಾಣಿಕೆ ಮನೆಗೆ ಹೊರಗಡೆಗೆ ಬಾಗಿಲು ಅಥವಾ ಕಿಟಕಿಗಳಿಗೆ ಮೆಷಿನ್ ಅಳವಡಿಸೋದ್ರಿಂದ ನಾವು ಈ ಊಜಿ ನೊಣ ಪ್ರವೇಶ ಮಾಡದೇ ಇರೋ ರೀತಿಯಲ್ಲಿ ನಿಯಂತ್ರಣ ಮಾಡ್ಬೋದು.
ಜೊತೆಗೆ ಜೈವಿಕ ವಿಧಾನದಲ್ಲಿ ಯಾವ ರೀತಿ ಅಂತ?
ಜೈವಿಕ ವಿಧಾನ ಅಂತ ಹೇಳಿ ನಮ್ಮ ರೇಷ್ಮೆ ತರಬೇತಿ ಮತ್ತು ಸಂಶೋಧನಾ ಸಂಸ್ಥೆ ಮೈಸೂರು ಇವರು ಇದಕ್ಕೆ ಒಂದು ಜೈವಿಕ ಪರೋಪ ತಂತ್ರ ಕೀಟವನ್ನು ಡೆವಲಪ್ ಮಾಡಿದ್ದಾರೆ. ಅದೇನಪ್ಪ ಅಂದರೆ ನಾವು ಎನ್ ಟಿ ಅಂತೇಳಿ ನೆಸೋಲಿಂಕ್ಸ್ ಥೈಮಸ್ ಅಂತೇಳಿ ಪ ಒಂದು ಪರೋಪಜೀವಿ, ಅದು ಈ ಊಜಿ ನೊಣದ ಕೋಶಗಳನ್ನು ಮೇಲೆ ಮೊಟ್ಟೆ ಇಟ್ಟರು ಆ ಕೋಶಗಳನ್ನು ನಾಶ ನಾಶಪಡಿಸುತ್ತೆ. ಇದನ್ನು ಉಪಯೋಗಿಸ್ಬಿಟ್ಟು ನೀವು ನಿಯಂತ್ರಣ ಮಾಡ್ಬೋದು. ಇದು ಒಂದು ನೂರು ಮೊಟ್ಟೆ ರೇಷ್ಮೆ ಹುಳು ಅಂತ ಹೇಳಿದ್ರೆ ನಾವು ಅದು ಎಂಟಿ ಬ್ಯಾಗ್ಸ್ ಅಂತ ಎರಡು ಬ್ಯಾಗ್ ಬೇಕಾಗುತ್ತೆ. ಎರಡು ಬ್ಯಾಗನ್ನು ನಾವು ರೇಷ್ಮೆ ಹುಳು ಹುಳುಗಳು ನಾಲ್ಕನೇ ಹಂತದ ನಂತರ ಐದು ಅಥವಾ ಐದನೇ ಹಂತ ಎರಡು ಮತ್ತು ಮೂರನೇ ದಿವಸಗಳ ನಂತರ ಆ ರೇಷ್ಮೆ ಹುಳು ಸಾಕಾಣಿಕೆ ಮನೆಯೊಳಗೆ ಕಟ್ಟಿದರೆ ಆದ್ದರಿಂದ ಬರುವಂಥ ಜೀವಿ ಪರೋಪಜೀವಿ ಏನು ಊಜಿ ನೊಣದ ಕೋಶಗಳನ್ನೆಲ್ಲ ನಾಶಪಡಿಸುತ್ತೆ. ಅಂದರೆ ಊಜಿ ನೊಣ ಒಳಗಡೆ ಪ್ರವೇಶ ರೇಷ್ಮೆ ಹುಳುಗಳು ಐದನೇ ಹಂತದಲ್ಲಿದ್ದರೆ ಅದು ಗೂಡು ಕಟ್ಬೋದು. ಗೂಡು ಕಟ್ಟಿದ ನಂತರ ಆ ಊಜಿ ನೊಣದ ಮ್ಯಾಗಟ್ ಅಂತ ಹೇಳ್ತೀವಿ, ಅದು ಕೆಳಗಡೆ ಬಿದ್ದುಬಿಟ್ಟು ಅದು ಕೋಶ ಪರಿವರ್ತನೆ. ಆ ಕೋಶಗಳನ್ನು ಇದು ಈ ಹುಳ ತಿನ್ನುತ್ತೆ. ಏನು ನಾವು ಈ ಬ್ಯಾಗಲ್ಲಿ ಏನು ಕಟ್ಟಿರ್ತೀವಿ ಈ ಪರೋಪ ಪರತಂತ್ರ ಜೀವಿ ಆ ಕೋಶಗಳನ್ನು ನಾಶಪಡಿಸೋದ್ರಿಂದ ಇದನ್ನು ನಿಯಂತ್ರಣ ಮಾಡ್ಬೋದು. ಇನ್ನೊಂದು ಅಂತ ಹೇಳಿದ್ರೆ ನಾವು ರೇಷ್ಮೆ ಹುಳು ಸಾಕಾಣಿಕೆ ಮಾಡಿದ ಮೇಲೆ ಉಳಿಯುವಂಥ ಏನು ಬೆಡ್ ವೇಸ್ಟ್ ಅಂತ ಹೇಳಿ ಅದು ಹಿಕ್ಕೆ ಎಲೆ ಎಲ್ಲ ಉಳಿದಿರುತ್ತೆ, ಅದರಲ್ಲೂ ಸಹ ಈ ಊಜಿ ನೊಣದ ಕೋಶಗಳಿರ್ಬೋದು. ಅದನ್ನು ಸಹ ನಾವು ತೆಗೆದುಬಿಟ್ಟು ಸುಡೋದ್ರಿಂದ ಅಥವಾ ಗುಂಡಿ ಮಾಡಿ ಮುಚ್ಚೋದ್ರಿಂದ ಅದನ್ನು ನಾವು ಈ ಊಜಿ ನೊಣದ ಕೋಶಗಳನ್ನು ನಾಶಪಡಿಸ್ಬೋದು. ಇದಲ್ಲದೇನೆ ಅಂತ ಹೇಳಿದ್ರೆ ನಾವು ಸ್ಟಿಕ್ಕಿ ಟ್ರ್ಯಾಪ್ ಅಂತ ಹೇಳ್ತೀವಿ, ಅಂದರೆ ಹಳದಿ ಬಣ್ಣದ ಈ ಅಂಟು ಟ್ರ್ಯಾಪ್ಗಳಂತ ಹೇಳ್ತೀವಿ. ಅದಕ್ಕೆ ನಾವು ಬಳಸೋದ್ರಿಂದ ನಮ್ಮ ಈ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಸುತ್ತ ಆ ಟ್ರ್ಯಾಪ್ಗಳನ್ನು ಇಡೋದ್ರಿಂದ ಏನು ಊಜಿ ನೊಣ ಏನಿರುತ್ತೆ ಒಳಗಡೆ ಪ್ರವೇಶ ಮಾಡೋ ಬದಲು ಆ ಅದಕ್ಕೆ ಅಂಟುಕೊಂಡು ಸಹ ಸ್ವಲ್ಪ ರೀತಿಯಲ್ಲಿ ಅದನ್ನು ನಿಯಂತ್ರಣ ಮಾಡುತ್ತೆ. ಇದಲ್ಲದೇ ನಾವು ಲಿಂಗಾರ್ಷ ಲಿಂಗಾಕರ್ಷಕ ವಸ್ತು ಅಂದರೆ ಫೆರೋಮೋನ್ ಟ್ರ್ಯಾಪ್ ಅಂತ ಹೇಳ್ತೀವಿ. ಆ ಫೆರೋಮೋನ್ ಟ್ರ್ಯಾಪ್ ಅಂತೇಳಿ ಇತ್ತೀಚೆಗೆ ಡೆವಲಪ್ ಮಾಡಿದ್ದಾರೆ. ಆ ಫೆರೋಮೋನ್ ಟ್ರ್ಯಾಪನ್ನು ಇಡೋದ್ರಿಂದ ಏನಾಗುತ್ತೆ, ಫೆರೋಮೋನ್ ಟ್ರ್ಯಾಪ್ ಅಂತ ಹೇಳಿದ್ರೆ ಅದು ಗಂಡು ರೇ ಊಜಿ ನೊಣವನ್ನು ಆಕರ್ಷಣೆ ಮಾಡುವಂಥ ಅದು ಫೆರೋಮೋನು ರಾಸಾಯನಿಕ ಇರುತ್ತೆ ಅದರೊಳಗೆ. ಆ ಗಂಡು ಊಜಿ ನೊಣಗಳು ಅಲ್ಲಿಗೆ ಬಂದು ಆ ಟ್ರ್ಯಾಪಿಗೆ ಅಂಟುಕೊಳ್ಳೋದ್ರಿಂದ ಮುಂದೆ ಅದು ವಂಶಾಭಿವೃದ್ಧಿ ಆಗೋದು. ಆ ರೀತಿಯಲ್ಲಿ ಮುಂದಿನ ಅದು ಬೆಳವಣಿಗೆ ಆಡೋದನ್ನು ನಿಯಂತ್ರಣ ಮಾಡೋದು. ಇದು ಅತಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾಯಿದೆ. ನಾವು ಹಲವಾರು ಇವು ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ಎಲ್ಲ ಇದರಲ್ಲೂ ಬಳಕೆ ಮಾಡ್ತಾಯಿದ್ದಾರೆ ಆಲ್ರೆಡಿ. ಶಿವಮೊಗ್ಗ ಜಿಲ್ಲೆಯ ಕಳೆದ ವರ್ಷ ನಾವು ಇಲಾಖೆಯಿಂದ ಸಹಾಯಧನ ರೂಪದಲ್ಲಿ ಎಲ್ಲ ರೇಷ್ಮೆ ಬೆಳೆಗಾರರಿಗೂ ಇದನ್ನ ನಾವು ಊಜಿ ಟ್ರ್ಯಾಪನ್ನು ವಿತರಣೆ ಮಾಡಿದ್ದೀವಿ. ಇದನ್ನು ಬಳಕೆ ಮಾಡಿ ನಾವು ಈ ಊಜಿ ನೊಣವನ್ನು ನಿಯಂತ್ರಣ ಮಾಡ್ಬೋದು.
ಅದರಲ್ಲಿ ಲಿಂಗಾಕರ್ಷಣೆ ಅಂತ ಅಂದರೆ ಅದರಲ್ಲಿ ಇರ್ತಕ್ಕಂಥ ವಸ್ತು ಯಾವುದು, ಹಂಗಂದ್ರೆ ಏನು ಅಂತ ಹೇಳ್ತೀರಿ ಸರ್?
ಹೌದೌದು. ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ ಆ ಗಂಡು ನೊಣವನ್ನು ಆಕರ್ಷಣೆ ಅಂದರೆ ಈ ಹೆಣ್ಣು ಊಜಿ ನೊಣ ಏನಿರುತ್ತೆ ಅದರಲ್ಲಿ ಒಂದು ಬರುವಂಥ ಒಂದು ಕೆಮಿಕಲನ್ನು ಈ ಇದರಲ್ಲಿ ಬಳಕೆ ಮಾಡ್ತಾರೆ. ಸೊ ಆ ಕೆಮಿಕಲ್ ವಾಸನೆಗೆ ಏನಾಗುತ್ತೆ, ಈ ಗಂಡು ಊಜಿ ನೊಣ ಬರೋದ್ರಿಂದ ಮುಂದೆ ಅದು ವಂಶಾಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ಈ ಊಜಿ ನೊಣದ ಏನು ನಾವು ನಿಯಂತ್ರಣವನ್ನು ಮಾಡ್ಬೋದು.
ಅವಾಗಲೇ ತಾವು ಹೇಳಿದ್ರಿ ಹಳದಿ ಬಣ್ಣದ ಅಂಟು ಟ್ರ್ಯಾಪ್ಗಳನ್ನು ಎಲ್ಲ ಕಡೆನೂ ಹಾಕಬೇಕು ಅಂತ ಹೇಳಿದ್ರಿ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಅದೇ ರೀತಿಯಾಗಿ ಸರ್, ಈ ಲಿಂಗಾಕರ್ಷಣೆ ಬಲೆಗಳನ್ನು ಯಾವ ರೀತಿ ಉಪಯೋಗ ಮಾಡ್ಬೋದು ರೈತರು ಅಂತ ಹೇಳಿದ್ರು.
ಹೌದೌದು. ಅದು ಲಿಂಗಾಕರ್ಷಕ ಬರುತ್ತೆ. ಅದನ್ನ ಓಪನ್ ಮಾಡಿದರೆ ಅದರ ಏನು ಒಂದು ಒಂದು ವಯಲ್ ಬರುತ್ತೆ. ಆ ವಯಲನ್ನು ಓಪನ್ ಮಾಡಿಕೊಂಡ್ರೆ ಅದರಲ್ಲಿ ಕೆಮಿಕಲ್ ಇರುತ್ತೆ. ಆ ಟ್ರ್ಯಾಪ್, ಊಜಿ ಟ್ರ್ಯಾಪ್, ಅಂಟು ಟ್ರ್ಯಾಪ್ ಏನಿರುತ್ತೆ ಅದರ ಮಧ್ಯೆ ಅದನ್ನು ಸಿಗಿಸಿದ್ರೆ ಅದರ ಸ್ಮೆಲ್ಲಿಗೆ ಆ ಗಂಡು ಊಜಿ ನೊಣ ಬಂದ್ಬಿಟ್ಟು ಆ ಅಂಟು ಇದಕ್ಕೆ ಸ್ಲೇಟಿಗೆ ಅಂಟ್ಕೊಳ್ಳುತ್ತೆ. ಈ ರೀತಿಯಲ್ಲೇ ಅದನ್ನ ನಿಯಂತ್ರಣ ಮಾಡ್ಬೋದು. ಅಲ್ಲದೇ ನಾವು ರೇಷ್ಮೆ ಬೆಳೆಗಾರ ಅಲ್ಲದೇ ಮಾರುಕಟ್ಟೆ ಹಂತದಲ್ಲೂ ಸಹ ಅದನ್ನು ಇದನ್ನು ಬಳಕೆ, ಈ ನೆಸಲಿಂಗ್ಸ್ ಥೈಮಸ್ ಏನು ಪರೋಪ ಇವು ಬಳಕೆ ಮಾಡೋದ್ರಿಂದ ಮಾರುಕಟ್ಟೆಯಲ್ಲಿ ಆಲ್ ಓವರ್ ಸ್ಟೇಟ್ ಎಲ್ಲ ಜಿಲ್ಲೆಗಳಿಂದ ಬೇರೆ ಬೇರೆ ರಾಜ್ಯಗಳಿಂದಲೂ ರೇಷ್ಮೆ ಗೂಡು ಬರ್ತಾ ಇರುತ್ತೆ. ಅಲ್ಲೂ ಏನಾಗುತ್ತೆ, ಈಗಾಗಲೇ ಗೂಡು ಫಾರ್ಮೇಷನ್ ಆಗಿರುತ್ತೆ, ಅದಾದಮೇಲೂ ಸಹ ಅದರಲ್ಲಿ ಇರೋ ಊಜಿ ನೊಣ ಕೋಶ ಪರಿವರ್ತನೆ ಆಗಿಬಿಟ್ಟು ಅಲ್ಲೇ ಉದುರಿರುತ್ತೆ. ಆ ಮೆಗಟ್ಟುಗಳೆಲ್ಲ ಮಾರ್ಕೆಟಲ್ಲೆಲ್ಲ ಉದುರಿದ್ರು ನಾವು ನೋಡಿರ್ತೀವಿ, ಎಷ್ಟೋ ಸಲ ರೇಷ್ಮೆ ಬೆಳೆಗಾರರು ನೋಡಿರ್ತಾರೆ. ಆ ಮೆಗಾಟುಗಳು ಕೋಶ ಪರಿವರ್ತನೆ ಆಗೋದು ಆ ಮಾರ್ಕೆಟ್ಗಳೇ ಆಗಿರುತ್ತೆ. ಆ ಕೋಶಗಳನ್ನು ತಿನ್ನುವಂಥರ ಅಲ್ಲೂ ಮಾರುಕಟ್ಟೆಗಳಲ್ಲೂ ಸ್ಥಳ ಸಹ ಈ ನೆಸಲಿಂಗ್ಸ್ ಥೈಮಸ್ ಪರೋಪಜೀವಿಯನ್ನು ಬಳಸೋ ಬಳಕೆ ಮಾಡೋದ್ರಿಂದ ಅದರ ಪಾಪ್ಯುಲೇಷನನ್ನು ನಾವು ಸಂಖ್ಯೆಯನ್ನು ಊಜಿ ನೊಣದ ಪಾಪ್ಯುಲೇಷನ್ನ ನಿಯಂತ್ರಣ ಮಾಡೋದು ತುಂಬ ಸರಳವಾಗಿ ಅಥವಾ ಸುಲಭವಾಗಿ ಮಾಡುವಂಥ ವಿಧಾನ.
ಈ ಒಂದು ಲಿಂಗಾಕರ್ಷಣೆ ಈ ಬಲೆಗಳಿಂದ ಆಗ್ತಕ್ಕಂಥ ಉಪಯೋಗಗಳು ರೈತರಿಗೆ ಏನೇನು ಅಂತ ಹೇಳ್ತೀರಿ ಸರ್ ಈ ಒಂದು ಹೂಜಿ ನೊಣದಲ್ಲಿ?
ಹೌದು, ಅದೇ ಈಗ ಈಗಾಗಲೇ ಒಂದು ಊಜಿ ನೊಣ ರೇಷ್ಮೆ ಮನೆ ಪ್ರವೇಶ ಮಾಡು ಅಂತ ಹೇಳಿದ್ರೆ ಅದರಲ್ಲಿ ಅರ್ಧ ಕೆ ಜಿ ಗೂಡು ಅಂತ ಹೇಳಿದ್ರೆ ಇವಾಗ ಐನೂರು ಒಂದು ಕೆ ಜಿ ಗೂಡಿಗೆ ಐನೂರು ರೂಪಾಯಿ ಧಾರಣೆ. ಅರ್ಧ ಕೆ ಜಿ ಗೂಡಿದ್ರೆ ಒಂದು ಊಜಿ ನೊಣ ಒಳಗಡೆ ಬಂತು ಅಂತ ಹೇಳಿದ್ರೆ ನಿಮಗೆ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಲಾಸ್ ಆಯಿತು. ಅದೇ ರೀತಿ ಒಂದು ಹತ್ತು ಊಜಿ ನೊಣ ಬಂತು ಅಂದರೆ ಅಲ್ಲಿಗೆ ಐದು ಕೆ ಜಿ ಗೂಡು, ಐದಲ್ಲಿ ಇಪ್ಪತ್ತೈದು ಒಂದು ಹೆಚ್ಚು ಕಡಿಮೆ ಎರಡೂವರೆ ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ನಿಮಗೆ ಲಾಸ್ ಆದಂಗೆ. ಐದು ನೊಣ ಊಜಿ ಆ ಥರ ಪೂರ್ತಿ ಒಂದು ಹದಿನೈದು ಇಪ್ಪತ್ತು ಊಜಿ ನೊಣ ಬಂದುಬಿಟ್ರೆ ನಿಮಗೆ ಒಂದು ಇಪ್ಪತ್ತು ಪರ್ಸೆಂಟ್ ನಿಮ್ಮ ಬೆಳೆನೇ ಹಾಳಾಗೋಗ್ಬಿಡುತ್ತೆ. ಆದರೆ ಈ ನಿಯಂತ್ರಣ ಮಾಡೋದು ಸಮಗ್ರ ನಿರ್ವಹಣೆಯಿಂದ ತುಂಬ ಸುಲಭ. ಅದನ್ನು ನೆಗ್ಲೆಕ್ಟ್ ಮಾಡಿದ್ರೆ ನೀವು ಹೆಚ್ಚು ಕಡಿಮೆ ಫಿಫ್ಟಿ ಪರ್ಸೆಂಟು ಲಾಸ್ ಮಾಡ್ಕೊರುವಂಥ ರೇಷ್ಮೆ ಬೆಳೆಗಾರರು ಇದ್ದಾರೆ. ಯಾವುದೇ ಬಲೆಯನ್ನು ಅಳವಡಿಸ್ಕೊಳ್ಳದೆ, ಈ ಥರ ಟ್ರ್ಯಾಪನ್ನು ಅಳವಡಿಸ್ಕೊಳ್ಳದೆ ರೀತಿ ನೆಗ್ಲೆಕ್ಟ್ ಮಾಡಿ ಯಾವುದೇ ರೀತಿಯಿಂದ ನಿಯಂತ್ರಣ ಕ್ರಮಗಳನ್ನು ಅನುಸರಿಸದೆ ಅಂತ ಬೆಳೆಗಾರರು ಫಿಫ್ಟಿ ಪರ್ಸೆಂಟ್ ಬೆಳೆಯನ್ನು ಕಳ್ಕೊಂಡಿರುವಂಥ ಉದಾಹರಣೆಯೂ ಇದೆ.
ಜೊತೆಗೆ ರಾಸಾಯನಿಕ ವಿಧಾನದ ಕುರಿತಾಗಿ ತಾವೇನು ಹೇಳ್ತೀರಿ ಸರ್?
ರಾಸಾಯನಿಕ ವಿಧಾನದ ಹೆಚ್ಚಾಗಿ ಬಳಕೆ ಮಾಡೋದ್ರಲ್ಲಿ ಇದೆ. ಊಜಿ ಸೈಡ್ ಅಂತ ಒಂದು ಪೌಡ್ರ್ ಇದೆ, ಅದನ್ನು ನಾವು ರೇಷ್ಮೆ ಹುಳುಗಳ ಮೇಲೆ ಧೂಳೀಕರಿಸ್ತೀವಿ. ಆ ಧೂಳೀಕರಿಸಿದ ಮೇಲೆ ಏನು ಹುಳುಗಳ ಮೇಲೆ ಊಜಿ ನೊಣ ಮೊಟ್ಟೆ ಇಟ್ಟಿರುತ್ತೆ, ಆ ಮೊಟ್ಟೆಯನ್ನು ನಾಶಪಡಿಸುವಂಥದ್ದು ಈ ಪೌಡ್ರು. ಆದರೆ ಏನಾಗುತ್ತೆ ಅಂದರೆ ಆ ತುಂಬ ಬುದ್ಧಿವಂತ ಜೀವಿ ಈ ಊಜಿ ನೊಣ ಇದೆಯಲ್ಲ, ಆ ರೇಷ್ಮೆ ಎರಡು ಚರ್ಮದ ಹೊದಿಕೆ ಮಧ್ಯೆ ಇರುವಂಥ ಜಾಗದಲ್ಲಿ ಆ ಮೊಟ್ಟೆಯನ್ನು ಸಿಗಿಸಿರುತ್ತೆ. ಆ ಮಧ್ಯ ಜಾಗಕ್ಕೆ ಈ ಪೌಡ್ರು ರೀಚ್ ಆಗೋದಿಲ್ಲ, ಅಷ್ಟು ಬುದ್ಧಿವಂತಿಕೆಯಿಂದ ಮೊಟ್ಟೆ ಇಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಗಂಟರನ್ನು ನಿಯಂತ್ರಣ ಮಾಡ್ಬೋದಿದ್ರೆ, ಆದರೆ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದು ಈ ಊಜಿ ಸೈಡ್ ಪೌಡ್ರ್ ಇದೆಯಲ್ಲ, ಅಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಅದಕ್ಕಿಂತ ಪ್ರಿವೆನ್ಷನ್ is better ಅಂತ ಹೇಳಿದ್ರೆ ಹಾಗೆ ಆ ನೊಣ ಬರೋದೇ ಬರದೇ ಇರುತ್ತೆ ಪ್ರವೇಶ ಮಾಡೋದು ಜೈವಿಕ ವಿಧಾನ ತುಂಬ ಅತ್ಯುತ್ತಮ ವಿಧಾನ ಅಂತ ಈ ಊಜಿ ನೊಣವನ್ನು ನಿಯಂತ್ರಣ ಮಾಡೋದಂಥ ಅತ್ಯುತ್ತಮ ವಿಧಾನ.
ಸರ್, ಈ ಧೂಳೀಕರಿಸೋ ಸಮಯದಲ್ಲಿ ಹುಳುಗಳಿಗೆ ಏನೂ ತೊಂದರೆ ಆಗಲ್ಲ ಅಂತೀರಾ ಸರ್? ರೇಷ್ಮೆ ಹುಳು
ಹುಳುಕೆ ಏನು ತೊಂದರೆ ಆಗೋದಿಲ್ಲ. ಆದರೆ ಆದರೆ ಇದರಲ್ಲಿ ಏನು ಒಂದು ಒಂದು ಹತ್ತು ಪರ್ಸೆಂಟ್ ನಿಯಂತ್ರಣ ಆಗ್ಬೋದು, ಎಲ್ಲ ಪೂರ್ ಹಂಡ್ರೆಡ್ ಪರ್ಸೆಂಟ್ ನಿಯಂತ್ರಣ ಆಗುತ್ತೆ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಅದಕ್ಕೆ ಒಂಥರ ಹೆರಿಗೆ ಪೇಯ್ನ್ ಹೂಜಿ ನೊಣಕ್ಕೆ. ಅದು ಹೊಟ್ಟೆ ಒಳಗೆ ಇನ್ನೂರೈವತ್ತು ಮುನ್ನೂರು ಮೊಟ್ಟೆ ತುಂಬ್ಕೊಂಡು ಬಿಟ್ಟಿರುತ್ತೆ. ಯಾವುದೇ ಕಾರಣಕ್ಕೂ ಅದು ಹುಳುಗಳ ಮೇಲೆ ಮೊಟ್ಟೆ ಇಟ್ಟೇ ಹೋಗಬೇಕು. ಅದೇನು ಮಾಡುತ್ತೆ, ರೇಷ್ಮೆ ಬೆಳೆಗಾರರು ಸೊಪ್ಪು ಹಾಕಕ್ಕೆ ಬಂದಾಗ ಅವ್ರ ತಲೆ ಮೇಲೆ ಕೂತ್ಬಿಟ್ಟು ಸೊಪ್ಪು ಮಧ್ಯೆ ಕೂತ್ಕೊಂಡು ಒಳಗಡೆ ಪ್ರವೇಶ ಮಾಡ್ತು. ಒಳಗಡೆ ಪ್ರವೇಶ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಆ ಮೊಟ್ಟೆನ ಪೂರ್ತಿ ಹುಳುಗಳ ಮೇಲೆ ಇಟ್ಟು ಖಾಲಿ ಮಾಡಿಕೊಂಡೆ ಹೊರಗಡೆ ಬರೋದು. ಹಾಗಾಗಿ ಇದನ್ನು ಪ್ರವೇಶ ಮಾಡದೇ ಇರೋ ರೀತಿ ತಡೆಯೋದು ಮತ್ತು ಜೈವಿಕ ವಿಧಾನದಲ್ಲಿ ನಿಯಂತ್ರಣ ಮಾಡೋದು ತುಂಬ ಸುಲಭವಾದಂಥ ವಿಧಾನ.
ಇದು ಅವಾಗಲೇ ಹೇಳಿದ್ರಿ, ವರ್ಷದ ಎಲ್ಲ ಕಾಲದಲ್ಲೂ ಇದು ಹೂಜಿ ನೊಣ ಇದ್ದೇ ಇರುತ್ತೆ ಅಂತ.
ಹೌದು,
ಪರ್ಟಿಕ್ಯುಲರ್ ಆಗಿ ಯಾವ ಸಂದರ್ಭದಲ್ಲಿ ಯಾವ ಕಾಲದಲ್ಲಿ ಇದು ಹೆಚ್ಚು ಕಂಡು ಬರುತ್ತೆ ಅಂತ ತಾವು ಹೇಳ್ತಕ್ಕಂಥ?
ಮಳೆಗಾಲದಲ್ಲಿ ಜೂನಿಂದ ಸೆಪ್ಟೆಂಬರ್ ತಿಂಗಳವರೆಗೂ ಅತಿ ಹೆಚ್ಚು ಕಂಡುಬರುತ್ತೆ. ಇವನ್ ನಾವು ನೋಡಿರೋ ಹಾಗೆ ಕೆಲವು ಸಂದರ್ಭಗಳಲ್ಲಿ ಬೇಸಿಗೆಗಾಲದಲ್ಲಿ, ಚಳಿಗಾಲ ಎಲ್ಲ ಕಾಲದಲ್ಲೂ ಕಂಡು ಬಂದಿರೋದು ಉಂಟು. ಏನಾಗುತ್ತೆ ಹೇಳ್ತಾ ಹೇಳಿದ್ರೆ, ಒಂದೇ ಗ್ರಾಮದಲ್ಲಿ ನೂರೈವತ್ತು ಇನ್ನೂರು ಜನ ರೇಷ್ಮೆ ಬೆಳೆಗಾರರು ಇರುವಂಥ ಜಾಗಗಳಲ್ಲಿ ಅತಿ ಹೆಚ್ಚು ಹಾವಳಿಯನ್ನು ಉಂಟು. ಯಾಕೆಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ಹುಳುಗಳು ಸಿಗುತ್ತೆ. ಅದಕ್ಕೆ ಏನು ನಾವು ಸೋರ್ಸ್ ಅಂತ ಹೇಳ್ತೀವಿ, ಮಲ್ಟಿಪ್ಲಿಕೇಶನ್ಗೆ ಸಾಕಷ್ಟು ಹುಳುಗಳು ಲಭ್ಯ ಆಗೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ, ವಂಶಾಭಿವೃದ್ಧಿ ಆಗೋಕ್ಕೆ ಅವಕಾಶ ಆಗುತ್ತೆ ಹೆಚ್ಚಿನ ರೇಷ್ಮೆ ಬೆಳೆಗಾರರು ಒಂದೇ ಕಡೆ ಇರುವಂಥ ಜಾಗಗಳಲ್ಲಿ. ಆದರೆ ಐಸೋಲೇಟೆಡ್ ಪ್ಲೇಸ್ ಅಂದರೆ ಬೇರೆ ಬೇರೆ ಜಾಗಗಳಲ್ಲಿ ಪ್ರತ್ಯೇಕ ಒಂದು ಎರಡು ಮೂರು ಕಿಲೋಮೀಟ್ರು ದೂರದಲ್ಲಿರುವಂಥ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಮಾಡಿ ಇದರ ಹಾವಳಿ ಕಡಿಮೆ. ಸೊ ಹಾಗಾಗಿ ಒಂದೇ ಗ್ರಾಮದಲ್ಲಿ ರೇಷ್ಮೆ ಬೆಳೆಗಾರರು ಅತಿ ಹೆಚ್ಚು ಪ್ರಮಾಣದ ಜಾಸ್ತಿ ರೇಷ್ಮೆ ಜನ ರೇಷ್ಮೆ ಬೆಳೆಗಾರರು ಇರುವಂಥ ಸಂದರ್ಭದಲ್ಲಿ ಎಲ್ಲ ರೇಷ್ಮೆ ಬೆಳೆಗಾರರು ನಿಯಂತ್ರಣ ಕ್ರಮಗಳನ್ನು ಅನುಸರಿಸಿದರೆ ತುಂಬ ಸರಳ. ಎಲ್ಲ ಬೆಳೆಗಾರರು ಅಳ ಅಳವಡ ಮಾಡಿಕೊಳ್ಳದೆ ಯಾರೋ ಕೆಲವರು ಮಾತ್ರ ಅಳವಡಿಸ್ಕೊಂಡ್ರೆ ಏನಾಗುತ್ತೆ, ಒಬ್ಬರಲ್ಲಿ ಉತ್ಪಾದನೆ ಆಗಿರುವಂಥ ಅದು ಕೋಶ ಇರ್ಬೋದು, ಅದರ ವಂಶ ಊಜಿನೊಣಗಳು ಎಲ್ಲ ರೇಷ್ಮೆ ಬೆಳೆಗಾರ ತೋಟಕ್ಕೂ ಅದು ಹರಡ್ತಾ ಹೋಗುತ್ತೆ. ಹಾಗಾಗಿ ಎಲ್ಲ ಸಮಗ್ರ ಕೀಟ ನಿರ್ವಹಣೆ ಎಲ್ಲ ಆ ಗ್ರಾಮದ ಎಲ್ಲ ರೇಷ್ಮೆ ಬೆಳೆಗಾರರು ಇದರ ನಿಯಂತ್ರಣ ಕ್ರಮಗಳನ್ನು ಅಳವ ಅನುಸರಿಸ್ಕೊಂಡ್ರೆ ತುಂಬ ಸುಲಭವಾಗಿ ಇದನ್ನು ನಿಯಂತ್ರಣ ಮಾಡ್ಬೋದು.
ತಾವು ಹೇಳಿದಂಥ ಈ ಜೈವಿಕ ವಿಧಾನ, ರಾಸಾಯನಿಕ ವಿಧಾನ ಹಾಗೂ ಭೌತಿಕ ವಿಧಾನ ಇವುಗಳನ್ನು ಅನುಸರಿಸಿದ್ರೆ ಇದನ್ನು ಸಂಪೂರ್ಣವಾಗಿ ತಟ್ಟೋ.
ಹೌದು ಹೌದು, ಖಂಡಿತವಾಗಿ ತೊಂಬತ್ತೆಂಟರಷ್ಟು ನಿಯಂತ್ರಣ, ಹಂಡ್ರೆಡ್ ಪರ್ಸೆಂಟ್ ಹೇಳಲಿಕ್ಕೆ ಬರೋಲ್ಲ, ನೈಂಟಿ ಏಯ್ಟ್ ಪರ್ಸೆಂಟ್ ಅಂತೂ ಇದರ ನಿಯಂತ್ರಣವನ್ನು ಖಂಡಿತ ಮಾಡ್ಕೋಬೋದು.
ಒಳ್ಳೆಯದು ಸರ್, ತಾವು ಇದುವರೆಗೂ ಊಜಿ ನೊಣದ ನಿರ್ವಹಣೆ ಕುರಿತಾಗಿ ಸಾಕಷ್ಟು ಹೇಳಿದಿರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ಇದುವರೆಗೂ ರೇಷ್ಮೆ ಕೃಷಿಯಲ್ಲಿ ಹೂಜಿ ನೊಣಗಳ ನಿಯಂತ್ರಣ ಈ ಕುರಿತು ಸಂದರ್ಶನ ಕೇಳಿದಿರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಶಿವಮೊಗ್ಗ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಎಂಆರ್ ಮುರಳೀಧರ್. ಇವರೊಂದಿಗೆ ಎಚ್ಎಂ ಮಹೇಶ್.